ತೊಲಗಲಿ, ಸಂವಿಧಾನ ಉಳಿಯಲಿ, ಶ್ರಮಶಕ್ತಿ ನೀತಿ ತೊಲಗಲಿ. ಶ್ರಮಶಕ್ತಿ ನೀತಿ 2025 ಬೇಡವೇ ಬೇಡ. ಶ್ರಮಶಕ್ತಿ ನೀತಿ 2025 ಬೇಡವೇ ಬೇಡ. ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ, ಕಾರ್ಮಿಕ ಸಂಹಿತೆಗಳು ವಾಪಸ್ಸಾಗಲಿ. ಕಾರ್ಮಿಕರ 29 ಕಾನೂನುಗಳು ಉಳಿಯಲೇಬೇಕು. ಕಾರ್ಮಿಕರ 29 ಕಾರ್ಮಿಕ ನೀತಿಗಳು ಉಳಿಯಲೇಬೇಕು.
ಇವತ್ತು ಸಂವಿಧಾನ ದಿನ, ಅಂದರೆ ಭಾರತಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿದಂಥ ದಿನ. ಡಾಕ್ಟರ್ BR Ambedkar ಅವರ ನೇತೃತ್ವದ ಸಂವಿಧಾನವನ್ನು ಇದು ಇಡೀ ದೇಶಕ್ಕೆ ಕಾನೂನಿನ ಆಡಳಿತವಾಗಿ ತಂದಂಥ ದಿನ. ಸೊ ಇಡೀ ದೇಶ ಸಂಭ್ರಮ ಪಡ್ತಿರೋ ಸಂದರ್ಭದಲ್ಲಿ ನಾವು ಇವತ್ತು ಕಾರ್ಮಿಕರು ಶ್ರಮಶಕ್ತಿ ನೀತಿ 2025 ಅನ್ನುವಂಥ ಕೇಂದ್ರ ಸರ್ಕಾರದ ಒಂದು ಕರಡು ನೀತಿಯನ್ನು ಸುಟ್ಟಾಕಿ ಪ್ರತಿಭಟನೆ ಮಾಡ್ತಾಯಿದ್ವಿ. ಕಾರಣ ಏನಂದರೆ, ಈ ಶ್ರಮಶಕ್ತಿ ನೀತಿ ಅನ್ನುವಂಥದ್ದು ಸಂಪೂರ್ಣವಾಗಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದೆ. ಸಂವಿಧಾನ ಆಡಳಿತಕ್ಕೆ ಬಂದ ಮೇಲೆ, ಸಂವಿಧಾನ ಜಾರಿಗೆ ಬಂದ ಮೇಲೆ ಈ ದೇಶದ ಇದ್ದಂಥ ಮನುವಾದಿ ಆಳ್ವಿಕೆ, ಮನುಸ್ಮೃತಿ, ಧರ್ಮದ ಆಧಾರದ ಆಳ್ವಿಕೆಗಳು ಕೊನೆಗೊಂಡು ಪ್ರಜಾಪ್ರಭುತ್ವದ ಆಳ್ವಿಕೆ ಬಂದಿದೆ ಅನ್ನುವಂಥದ್ದನ್ನ ಸೂಚ್ಯವಾಗಿ ಹೇಳ್ತಕ್ಕಂಥ ದಿನ ಇದು. ಸೊ ಅಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನೇರವಾಗಿ ಕಾರ್ಮಿಕರನ್ನ ನಿಯಂತ್ರಣ ಮಾಡಲಿಕ್ಕೆ, ಕಾರ್ಮಿಕರ ಶ್ರಮಶಕ್ತಿಯನ್ನು ಇವತ್ತು ನಿಯಂತ್ರಣ ಮಾಡಲಿಕ್ಕೆ, ಕಾರ್ಮಿಕರನ್ನ ಮತ್ತೊಮ್ಮೆ ಗುಲಾಮಗಿರಿ ತಳ್ಳಲಿಕ್ಕೆ ಮನುಸ್ಮೃತಿ ಆಧಾರದಲ್ಲಿ, ವೇದಗಳ ಆಧಾರದಲ್ಲಿ, ಧರ್ಮಶಾಸ್ತ್ರದ ಆಧಾರದಲ್ಲಿ ನಾವು ಅವರೊಂದು ಶ್ರಮಶಕ್ತಿ ನೀತಿ ತಯಾರು ಮಾಡಿದ್ದಾರೆ. ಅದರ ಪ್ರಕಾರವಾಗಿ ಇನ್ನು ಮುಂದೆ ಕಾರ್ಮಿಕರ ನೀತಿಗಳು ಇರಬೇಕು ಅಂತ ಹೇಳ್ತಿದ್ದಾರೆ. ಅದು ನೀತಿ ಸ್ಪಷ್ಟವಾಗಿ ಹೇಳ್ತಿದೆ, ಇನ್ನು ಮುಂದೆ ಕಾರ್ಮಿಕ ಇಲಾಖೆ ಇರೋದಿಲ್ಲ, ಕಾರ್ಮಿಕ ಇಲಾಖೆ ಇನ್ನು ಕೇವಲ ಒಂದು ಸುಗಮಗಾರ ಅಂದರೆ ಏಜೆನ್ಸಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದುವರೆಗೆ ಇದ್ದಂಥ ಕಾರ್ಮಿಕ ಹಕ್ಕುಗಳನ್ನು ಕಿತ್ಕೊಳ್ಳಲಾಗಿದೆ. ಅದು ಸ್ಪಷ್ಟವಾಗಿ ಮನುಸ್ಮೃತಿ ಏನು ಹೇಳ್ತಾ ಇತ್ತು, ಜಾತಿಯ ಆಧಾರದಲ್ಲಿ, ವರ್ಣದ ಆಧಾರದಲ್ಲಿ ಕೆಲಸ ನಿಗದಿ ಮಾಡಲಾಗ್ತಾ ಇತ್ತು. ಮಹಿಳೆಯರನ್ನ ಮನೇಲೇ ಕೂರಿಸ್ತಕ್ಕಂಥ ಗೃಹ ಕೃತ್ಯಗಳಿಗೆ ಸೀಮಿತವಾಗಿರ್ತಕ್ಕಂಥ ಮೊದಲು ಮನುಸ್ಮೃತಿ ಆಗಿತ್ತು. ಜೊತೆಗೆ ಅಸ್ಪೃಶ್ಯತೆ ಆಚರಣೆ ಮಾಡಲಾಗ್ತಾ ಇತ್ತು. ಕಾರ್ಮಿಕರು ಕೆಲಸ ಮಾಡಿ ಕೂಲಿ ಕೇಳಿದ್ರೆ ಅವರಿಗೆ ಶಿಕ್ಷೆ ಕೊಡಲಿಕ್ಕೆ ನಾರದ ಸ್ಮೃತಿ ಅವಕಾಶ ಇತ್ತು. ಸೊ ಎಲ್ಲವನ್ನು ಇವತ್ತು ಮತ್ತೆ ಜಾರಿ ಮಾಡ್ತಿದ್ದಾರೆ ಅಂತಂದರೆ ಇದು ಪ್ರಜಾಪ್ರಭುತ್ವ ಇದೆಯಾ, ಸಂವಿಧಾನದ ಆಡಳಿತ ಇದೆಯಾ, ಸಂವಿಧಾನವನ್ನು ಇವರು ಉಳಿಸ್ತಾರ ಅನ್ನುವಂಥ ಪ್ರಶ್ನೆ ಬರುತ್ತೆ. RSSನ ಚಿಂತನೆಯ ಆಧಾರವಾಗಿ ಭಾರತದಲ್ಲಿ ಮನುವಾದವನ್ನು ಜಾರಿ ತರಬೇಕು, ಮನುಸ್ಮೃತಿ ಜಾರಿ ತರಬೇಕು, ಹಿಂದೂ ಧರ್ಮದ ನೀತಿಗಳನ್ನು ಜಾರಿ ತರಬೇಕು ಅನ್ನೋ ಕಾರಣಕ್ಕೆ ಈ ಶ್ರಮಶಕ್ತಿ ನೀತಿಯನ್ನು ನೇರವಾಗಿ ಕಾರ್ಮಿಕರ ಮೇಲೆ ಜಾರಿ ಮಾಡ್ತಿದ್ದಾರೆ. ಸೊ ಆ ಕಾರಣಕ್ಕೆ ಇವತ್ತು ನಾವು ಇದು ಸುಟ್ಟು ಪ್ರತಿಭಟನೆ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ 4 ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಮಾಡಿ ಆಗಿದೆ. ಸೊ ಎಲ್ಲವನ್ನು ವಿರೋಧ ಮಾಡಿ ಇಡೀ ದೇಶಾದ್ಯಂತ ಕಾರ್ಮಿಕರು ಅತ್ಯಂತ ತೀವ್ರ ಪ್ರತಿಭಟನೆಗೆ ಇಳ್ತಿದ್ದಾರೆ. ಇವತ್ತು ಭಾರತ ಸಂವಿಧಾನದ ದಿನವಾದ ಇಂದು ಇಡೀ ಕಾರ್ಮಿಕ ವರ್ಗ ಪ್ರತಿಜ್ಞೆ ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ 4 ಕಾರ್ಮಿಕ ಸಂಹಿತೆಗಳನ್ನು ಹಾಗೂ ಈಗ ಜಾರಿ ಮಾಡಕ್ಕೆ ಹೊರಟಿರ್ತಕ್ಕಂಥ ಶ್ರಮಶಕ್ತಿ ನೀತಿಯನ್ನು ನಾವು ಕೆಳ ಹಂತದಲ್ಲಿ ಜಾರಿ ಮಾಡಲಿಕ್ಕೆ ಬಿಡೋದಿಲ್ಲ.
ರಾಜ್ಯ ಸರ್ಕಾರಗಳು ಅದನ್ನು ತಡೆ ಹಿಡಿಬೇಕು, ಜನ ತಡೆ ಹಿಡಿಬೇಕು ಅನ್ನೋ ಒತ್ತಾಯ ಮಾಡಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸೊ ಈ ಪ್ರತಿಭಟನೆ ಮುಖಾಂತರ ಮೋದಿ ಸರ್ಕಾರಕ್ಕೆ, RSSಗೆ ಬಹಳ ದೊಡ್ಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ದೇಶ ಸಂವಿಧಾನವನ್ನು ನಾವು ಉಳಿಸ್ಲಿಕ್ಕೆ ಯಾವುದೇ ತ್ಯಾಗಕ್ಕೂ ನಾವು ಈ ದೇಶದ ಕಾರ್ಮಿಕರು ಸಿದ್ಧವಾಗಿದ್ದೀವಿ ಅನ್ನುವಂಥ ಹೇಳಿಕ್ಕೆ ನಾವು ಬಯಸ್ತೇವೆ ನಾವಿಲ್ಲಿ.